ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಸ್ಥಿತಿ ಇರಲಿಲ್ಲ. ಅಂಥದನ್ನು ಮೋದಿಯವರು ಈ ದೇಶವನ್ನು ಆಳಿ ನಮಗೆ 12 ವರ್ಷ ಈ ರಾಜ್ಯಭಾರ ಮಾಡಿದ ಮೇಲೆ ಪ್ರತಿಯೊಂದು ದೇಶಕ್ಕೂ 200 ದೇಶಗಳಲ್ಲಿ, ನಮ್ಮ ಪ್ರಪಂಚದ 200 ದೇಶಗಳಲ್ಲಿ ಪ್ರತಿಯೊಬ್ಬರಿಗೂ తెలుసు ಏನೆಂದರೆ ಈ ಥರ ಏನು ಭಾರತ ಅಂದರೆ ಏನು, ಭಾರತದ ಪ್ರಗತಿ ಏನು, ಎಷ್ಟು ಅದರಿಂದ ಅನುಕೂಲ ಆಗಿದೆ. ಈಗ ಬರೀ ನಾವು ಒಂದು ಎಕ್ಸಾಂಪಲ್ ಹೇಳ್ಬೋದು. ನಮಗೆ ವಿಶ್ವದಲ್ಲಿ ಅಮೇರಿಕ ಅಂತ ಬಿಟ್ಟರೆ ಬೇರೆ ಯಾವುದು ದೊಡ್ಡಣ್ಣ ಅಂತಿಲ್ಲ. ನಾವೆಲ್ಲರೂ ದೊಡ್ಡಣ್ಣ ದೊಡ್ಡಣ್ಣ ಅಂತ ಅವ್ನು ಕರೀತಾ ಇದ್ವು. ಅಂತ ದೊಡ್ಡಣ್ಣನೇ ನಮ್ಮ ಕೈಗೆ ನಮಗೇನು ಮಾಡಿಬಿಟ್ಟ, ನಮ್ಮ ಕೈ ಕೊಟ್ಬಿಟ್ಟ. ಅಂಥದ್ರಲ್ಲಿ ಮೋದಿಯವರು ಧೈರ್ಯದಿಂದ ಅವರು ಅದನ್ನು ನಿಭಾಯಿಸ್ಕೊಂಡು ಬಂದರು. ಅಂಥ ವಿಶ್ವ ನಾಯಕನಿರುವಾಗ ನಾವು ಕೂಡ ಧೈರ್ಯವಾಗಿ ಅವ್ರಿಗೆ ಒಂದು ಹೆಮ್ಮೆ ಹೆಮ್ಮೆ ಸೂಸಿ ಅವ್ರ ಹುಟ್ಟದ ಹಬ್ಬಕ್ಕೆ ಶುಭಾಶಯಗಳು ಕೋರೋಣ ಅಂತ ತಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದು.
ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ಮಂತ್ರಿಗಳಾದ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ದಿನಾಚರಣೆ ಅಂಗವಾಗಿ ನಮ್ಮ ಗ್ರಾಮದಲ್ಲಿ ಎಲ್ಲ ನಮ್ಮ ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷರು ಮತ್ತು ನಗರ ಅಧ್ಯಕ್ಷರುಗಳು, ಗ್ರಾಮದ ಎಲ್ಲ ಹಿರಿಯ ಮುಖಂಡರುಗಳು ಮತ್ತು ಯುವಕರು ಎಲ್ಲ ಸೇರಿಕೊಂಡು ನಾವು ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಅಂಗವಾಗಿ ನಾವು ಎಲ್ಲ ಸೇರಿ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಇವತ್ತು.
ನಮ್ಮ ನೆಚ್ಚಿನ ವಿಶ್ವ ನಾಯಕನಾದ ನರೇಂದ್ರ ಮೋದಿಯವರ ಹುಟ್ಟದ ಹಬ್ಬದ ಪ್ರಯುಕ್ತ ನಾವು 17ನೇ ತಾರೀಕಿಂದ 2ನೇ ತಾರೀಕುವರೆಗೂ ನಮ್ಮ ಇಡೀ ದೇಶದಲ್ಲಿ ಎಲ್ಲ ಎಲ್ಲ ಈ ಒಂದು ಕಾರ್ಯಕ್ರಮ ಅಂತಲ್ಲ, ಈಗ ಇಲ್ಲಿ ಚಾಲನೆ ಮಾಡ್ತಾ ಇದ್ದೀವಿ ಸುಂದರಪಾಳ್ಯ ಗ್ರಾಮದಲ್ಲಿ. ಈಗ ಒಂದು ಸ್ಮಶಾನದಲ್ಲಿ ನಾವು ಇದನ್ನು ಚಾಲನೆ ಮಾಡಿ ಗಿಡ 1,000 ಗಿಡಗಳು ನಾಟಿ ಮಾಡಬೇಕನ್ನೋ ಉದ್ದೇಶದಿಂದ ಇಲ್ಲಿ ಚಾಲನೆ ಮಾಡಿದ್ದೀವಿ. ಇನ್ನು ಪ್ರತಿದಿನವೂ ನಮ್ಮ ಈ ಕ್ಷೇತ್ರದಲ್ಲಿ ಪ್ರತಿ ಕಡೆನೂ ಒಂದೊಂದು ಒಂದು ಈಗ ಗುಟ್ಟಳ್ಳಿನಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಇದೆ, ಕಮಸಂದ್ರಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಇದೆ, ಸ್ಕೂಲುಗಳಲ್ಲಿ ಬೇರೆ ಬೈಠಕ್ಗಳಿದೆ. ಈ ಥರ ನಾವು ನಾಳೆ ಶನಿವಾರ ನಾವೊಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಆ ಪ್ರೋಗ್ರಾಮು ಪ್ರತಿ ದಿನಾನೂ ನಾವು ಏನು ಏನು ಮಾಡಬೇಕು ಏನು ಅಂತ ಇದರಲ್ಲಿ ನಮ್ಗೆ RSS ಮತ್ತು ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ ಹಾಗೂ ನಮ್ಮ ಬಿಜೆಪಿ ಪಕ್ಷದಿಂದ ಎಲ್ಲರೂ ಸೇರಿ ಒಟ್ಟಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಶನಿವಾರ ಒಂದು ಪೂರ್ವಭಾವಿ ಸಭೆಯನ್ನು KGF ಅಲ್ಲಿ ಆಯೋಜನೆ ಮಾಡಿದ್ದೀವಿ. ಅದರಲ್ಲಿ ಪ್ರತಿಯೊಂದೂ ಯಾವ ಥರ ಒಂದು ಅದರಲ್ಲಿ
ಶುಭ ದಿನ ಅಂತ ಹೇಳ್ಬೋದು ನಮ್ಮ ಭಾರತ ದೇಶಕ್ಕೆ. ನಮ್ಮ ನರೇಂದ್ರ ಮೋದಿ ಅವರಿಗೆ 75ನೇ ವರ್ಷದ ಇವತ್ತು ಹುಟ್ಟಿದ ಹಬ್ಬದ ಪ್ರಯುಕ್ತ ನಾವು ಒಂದು 15 ದಿನ ನಾವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಅದು ಮೊದಲ ಭಾಗವಾಗಿ ಇವತ್ತು ಗಿಡ ನೆಡುವ ಕಾರ್ಯಕ್ರಮ ನಡೀತಿದೆ. ಅದರಿಂದ ನಾವು ಎಲ್ಲ ತಾಲೂಕು ಆಗ್ಬೋದು, ಕನ್ನಡ ಗ್ರಾಮಾಂತರ ಆಗ್ಬೋದು, ನಗರ ಆಗ್ಬೋದು, ಈ 15 ದಿನಗಳಲ್ಲಿ ನಾವು ಹೆಚ್ಚಿನ ಕಾರ್ಮಿಕ ಕಾರ್ಯಕ್ರಮಗಳು ಮೋದಿಯವರ ಬರ್ತ್ಡೇಗೆ ಮತ್ತು ಅವ್ರ ಹುಟ್ಟಿದಹಬ್ಬಕ್ಕೆ ನಾವು ಕಾಣಿಕೆ ಕೊಡಬೇಕು ಅಂತ ಸಾರ್ವಜನಿಕರ ಹತ್ರ ಎಲ್ಲರನ್ನೂ ಮಾತಾಡಿಸಿ ನಾಳೆ ಒಂದು ಪಟ್ಟಿ ರೆಡಿ ಮಾಡ್ತಾ ಇದ್ದೀವಿ. RSS meeting ಇರುತ್ತೆ, ಬ್ಲಡ್ ಕ್ಯಾಂಪ್ ಇರುತ್ತೆ, ಮತ್ತು ಆರೋಗ್ಯ ಕೇಂದ್ರದಲ್ಲಿ ನಾವು ಬ್ಲಡ್ ಕ್ಯಾಂಪು ನಾವು 25ನೇ ತಾರೀಕು ಮಾಡಬೇಕು ಅಂತ ನಮ್ಮ ಸಾಹೇಬರು ಹೇಳಿದ್ದಾರೆ. ಅದನ್ನು ಡೇಟ್ಗಳು ಇನ್ನೂ ಫಿಕ್ಸ್ ಮಾಡಿಲ್ಲ. ಅದರಿಂದ ನಮ್ಮ ಮುಂದಿನ ದಿನಗಳಲ್ಲಿ 15 ದಿವಸ ನಮಗೇನು ಬಿಡುವಿರೋದಿಲ್ಲ. ನರೇಂದ್ರ ಮೋದಿಯವರು ಅವ್ರ ಹೆಸರಿನಲ್ಲಿ ಅವ್ರು ಎಷ್ಟು ನಮ್ಗೆ ಎಷ್ಟು ದೇಶಕ್ಕೆ ಎಷ್ಟು ಒಳ್ಳೇದು ಮಾಡಿದಾರೋ ಅದಕ್ಕೆ ಇದು ಚುರುಕನೆಗಾಗಿ ನಾವು ನಗರ ಮತ್ತು ಗ್ರಾಮಾಂತರ ಇದರಿಂದ ನಾವು ಹಮ್ಮಿಕೊಂಡಿದ್ದೀವಿ ನಾವು.
ಎಲ್ಲ ಮತ ಬಾಂಧವರು ಹಾಗೂ ಸಾರ್ವಜನಿಕರಲ್ಲಿ ವಿನಂತಿ, ನಮ್ಮ ನೆಚ್ಚಿನ ವಿಶ್ವ ನಾಯಕನಾದ ನರೇಂದ್ರ ಮೋದಿಯವರ ಹುಟ್ಟದ ಹಬ್ಬದ ಪ್ರಯುಕ್ತ ನಾವು 17ನೇ ತಾರೀಕಿಂದ 2ನೇ ತಾರೀಕುವರೆಗೂ ನಮ್ಮ ಇಡೀ ದೇಶದಲ್ಲಿ ಎಲ್ಲ ಈ ಒಂದು ಕಾರ್ಯಕ್ರಮ ಅಂತಲ್ಲ, ಈಗ ಇಲ್ಲಿ ಚಾಲನೆ ಮಾಡ್ತಾ ಇದ್ದೀವಿ ಸುಂದರಪಾಳ್ಯ ಗ್ರಾಮದಲ್ಲಿ. ಈಗ ಒಂದು ಸ್ಮಶಾನದಲ್ಲಿ ನಾವು ಇದನ್ನು ಚಾಲನೆ ಮಾಡಿ ಗಿಡ 1,000 ಗಿಡಗಳು ನಾಟಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಚಾಲನೆ ಮಾಡಿದ್ದೀವಿ. ಇನ್ನು ಪ್ರತಿದಿನವೂ ನಮ್ಮ ಈ ಕ್ಷೇತ್ರದಲ್ಲಿ ಪ್ರತಿ ಕಡೆನೂ ಒಂದೊಂದು ಈಗ ಗುಟ್ಟಳ್ಳಿನಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಇದೆ, ಕಮಸಂದ್ರದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಇದೆ, ಸ್ಕೂಲುಗಳಲ್ಲಿ ಬೇರೆ ಬೈಠಕ್ಗಳಿದೆ. ಈ ಥರ ನಾವು ನಾಳೆ ಶನಿವಾರ ನಾವೊಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಆ ಪ್ರೋಗ್ರಾಮು ಪ್ರತಿ ದಿನಾನೂ ನಾವು ಏನು ಮಾಡಬೇಕು ಏನು ಅಂತ ಇದರಲ್ಲಿ ನಮ್ಗೆ RSS ಮತ್ತು ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ ಹಾಗೂ ನಮ್ಮ BJP ಪಕ್ಷದಿಂದ ಎಲ್ಲರೂ ಸೇರಿ ಒಟ್ಟಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಶನಿವಾರ ಒಂದು ಪೂರ್ವಭಾವಿ ಸಭೆಯನ್ನು KGF ಅಲ್ಲಿ ಆಯೋಜನೆ ಮಾಡಿದ್ದೀವಿ. ಅದರಲ್ಲಿ ಪ್ರತಿಯೊಂದೂ ಯಾವ ಥರ ಒಂದು ಅದರಲ್ಲಿ ಪ್ಲ್ಯಾನ್ ಮಾಡಿಕೊಂಡು ಹೆಂಗೆ ಮಾಡಬೇಕು ಏನು ಅಂತ ನಾವು ಯಾವ್ಯಾವ ಊರಲ್ಲಿ ಏನು ಮಾಡಬೇಕು, ಯಾವ ಊರಲ್ಲಿ ನೆಸಿಟಿ ಇದೆ ಅದಕ್ಕೆ ಮಾಡೋ ಅನ್ನೋ ಉದ್ದೇಶದಿಂದ ನಾವು ಇದನ್ನು ಈ ಕಾರ್ಯಕ್ರಮ ಇಲ್ಲಿ ಸುಂದರಪಾಳ್ಯ ಗ್ರಾಮದಲ್ಲಿ ನಾವೀಗ ಆಯೋಜನೆ ಮಾಡಿದ್ದೀವಿ. ಈ ಆಯೋಜನೆಗೆ ನಮಗೆ ನಮ್ಮ TPS ಅಧ್ಯಕ್ಷರಾದ ಪ್ರವೀಣ್ ಕುಮಾರ್ ಅವರು ಬಂದಿದ್ದಾರೆ, ನಗರ ಅಧ್ಯಕ್ಷರಾದ ಸುರೇಶಣ್ಣ ಬಂದಿದ್ದಾರೆ, ಮತ್ತು ಪಾಂಡ್ಯಣ್ಣ ಅವರು ಬಂದಿದ್ದಾರೆ, ದೀನಾ ಅವರು ಬಂದಿದ್ದಾರೆ ಹಾಗೂ ನಮ್ಮ ಮೇಘನಾಥನ್ ಅವರು ಬಂದಿದ್ದಾರೆ. ಇಲ್ಲಿ ಹೆಚ್ಚಿನ ನಮ್ಮ ಮಿತ್ರರು ಹಾಗೂ ಆತ್ಮೀಯರಾದ ಎಲ್ಲ ಗ್ರಾಮಸ್ಥರು ಬಂದು ನಾವು ಒಟ್ಟಾಗಿ ಇದನ್ನು ಈ ಇಂದಿನ ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ನಾವು ಇದನ್ನು ಆಚರಣೆ ಮಾಡ್ತಾ ಇದ್ವಿ. ಇದು ಬರೀ ಒಂದು ಚಾಲನೆ ಮಾತ್ರ ಇವತ್ತಷ್ಟೇ. ನಾಳೆಯಿಂದ ನಮ್ಮ ಪ್ರೋಗ್ರಾಮ್ಗಳು ನಾಳೆಯಿಂದ ಬೇರೆ ಕಾರ್ಯಕ್ರಮಗಳೆಲ್ಲ ಇದೆ. ನಾಳೆ ಅದೆಲ್ಲ ನಾಳೆ ನಾವು ಪ್ರೋಗ್ರಾಮ್ ಎಲ್ಲ ಇದಾದಮೇಲೆ ಒಂದು ಪಟ್ಟಿ ಆದಮೇಲೆ ನಮ್ಗೆ ನಾವು ತಿಳಿಸ್ತೀವಿ ಯಾವ ಥರ ಏನೇನು ಮಾಡಬೇಕು ಏನು ಅಂತ. ನಮಗೇನಂದರೆ ನಮ್ಮ 11-12 ವರ್ಷದಲ್ಲಿ ನಮ್ಮ ಮೋದಿಯವರು ಏನು ಕಾರ್ಯಕ್ರಮಗಳು ನಡೆಸಿದ್ದಾರೆ, ಅವರಿಂದ ನಮ್ಗೆ ಎಷ್ಟು ನಮ್ಮ ದೇಶಕ್ಕೆ ಅನುಕೂಲ ಆಗಿದೆ. ಇವಾಗ ವಿಶ್ವ ಗುರು ಅಂದರೆ ನಮಗೆ ಎಲ್ಲೋ ನಮ್ಮ ಇಂಡಿಯಾ, ನಮ್ಮ ಭಾರತ ದೇಶವನ್ನು ಯಾರು ಎಲ್ಲಿದೆ ಅಂತ ಕಡೆ ನೋಡೋ ಸ್ಥಿತಿ ಇರಲಿಲ್ಲ. ಅಂಥದನ್ನು ಮೋದಿಯವರು ಈ ದೇಶವನ್ನು ಆಳಿ ನಮಗೆ 12 ವರ್ಷ ಈ ರಾಜ್ಯಭಾರ ಮಾಡಿದ ಮೇಲೆ ಪ್ರತಿಯೊಂದು ದೇಶಕ್ಕೂ 200 ದೇಶಗಳಲ್ಲಿ, ನಮ್ಮ ಪ್ರಪಂಚದ 200 ದೇಶಗಳಲ್ಲಿ ಪ್ರತಿಯೊಬ್ಬರಿಗೂ తెలుಸು ಏನೆಂದರೆ ಈ ಥರ ಏನು ಭಾರತ ಅಂದರೆ ಏನು, ಭಾರತದ ಪ್ರಗತಿ ಏನು, ಎಷ್ಟು ಅದರಿಂದ ಅನುಕೂಲ ಆಗಿದೆ. ಈಗ ಬರೀ ನಾವು ಒಂದು ಎಕ್ಸಾಂಪಲ್ ಹೇಳ್ಬೋದು. ನಮಗೆ ವಿಶ್ವದಲ್ಲಿ ಅಮೇರಿಕ ಅಂತ ಬಿಟ್ಟರೆ ಬೇರೆ ಯಾವುದು ದೊಡ್ಡಣ್ಣ ಅಂತಿಲ್ಲ. ನಾವೆಲ್ಲರೂ ದೊಡ್ಡಣ್ಣ ದೊಡ್ಡಣ್ಣ ಅಂತ ಅವ್ನು ಕರೀತಾ ಇದ್ವು. ಅಂತ ದೊಡ್ಡಣ್ಣನೇ ನಮ್ಮ ಕೈಗೆ ನಮಗೇನು ಮಾಡಿಬಿಟ್ಟ, ನಮ್ಮ ಕೈ ಕೊಟ್ಬಿಟ್ಟ. ಅಂಥದ್ರಲ್ಲಿ ಮೋದಿಯವರು ಧೈರ್ಯದಿಂದ ಅವರು ಅದನ್ನು ನಿಭಾಯಿಸ್ಕೊಂಡು ಬಂದರು. ಅಂಥ ವಿಶ್ವ ನಾಯಕನಿರುವಾಗ ನಾವು ಕೂಡ ಧೈರ್ಯವಾಗಿ ಅವ್ರಿಗೆ ಒಂದು ಹೆಮ್ಮೆ ಹೆಮ್ಮೆ ಸೂಸಿ ಅವ್ರ ಹುಟ್ಟದ ಹಬ್ಬಕ್ಕೆ ಶುಭಾಶಯಗಳು ಕೋರೋಣ ಅಂತ ತಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ಕೊಳ್ಳಿ.